ಆಲಿಸು ನೀಲಾಬ್ಜನಿ ನಯನ ವನವಿರಾಜಮಾನನೆ ಆಲಿಸು ನೀಲಾಬ್ಜನಿ ನಯನ ವನವಿರಾಜಮಾನನೆ ಆಲಿಸು. ಕಾಂಚನ ಮೃಗವಿದು ನೀ ತಂದು ಕೊಟ್ಟರೆ, ಕಾಂಚನ ಮೃಗವಿದು ನೀ ತಂದು ಕೊಟ್ಟರೆ ನಾ ಸಂತಸದಿಂದಿರುವೆ. ವನವಿರಾಜಮಾನನೆ ನಾಲಿಸು ನೀಲಾಬ್ಜನಿ ನಯನ ವನವಿರಾಜಮಾನನೆ ಆಲಿಸು. ಕಂಡುಗ ಬಯಸುವ ಚಂಡಿಯ ನೆನ್ನೆದೆ, ಕಂಡುಗ ಬಯಸುವ ಚಂಡಿಯ ನೆನ್ನೆದೆ, ತಂದು ಕೊಡಿ ಮೃಗವಾ ವನವಿರಾಜಮಾನನೆ, ತಂದು ಕೊಡಿ ಮೃಗವಾ ವನವಿರಾಜಮಾನನೆ ಆಲಿಸು ನೀಲಾಬ್ಜನಿ ನಯನ ವನವಿರಾಜಮಾನನೆ ಆಲಿಸು ಆಲಿಸು ಆಲಿಸು. ಪ್ರಿಯಾ, ಅಲ್ಲಿ ನೋಡಿ, ಆ ಸಾರಂಗವು ಎಷ್ಟು ಚೆನ್ನಾಗಿರುವುದು. ಅದನ್ನು ನೀವು ನನಗೆ ಹಿಡಿದುಕೊಟ್ಟರೆ ಅದರ ಸಂಗಡ ಆಟವಾಡಿಕೊಂಡು ಬೇಸರವನ್ನು ಕಳೆಯುತ್ತೇನೆ.
ಸೀತಾ, ಇದುವರೆಗೂ ಈ ಸ್ಥಳದಲ್ಲಿ ಇಂಥ ಇಂಥ ಮೃಗವನ್ನು ನೋಡೇ ಇಲ್ಲ. ಇದು ಎಲ್ಲೋ ಮಾಯಾಮೃಗವಾಗಿರಬಹುದು. ಇದನ್ನು ಬಯಸಬೇಡ.
ಪ್ರಿಯಾ, ನಾನು ಆ ಮೃಗವನ್ನು ನೋಡಿದ ಕ್ಷಣದಿಂದ ನನ್ನ ಮನಸ್ಸೆಲ್ಲವೂ ಅದರಲ್ಲೇ ನೆಲೆಸಿರುವುದು. ನೀವು ಆ ಮೃಗವನ್ನು ತಂದು ಕೊಡದಿದ್ದರೆ ನಾನು ಫಲಹಾರಗಳನ್ನು ಮುಟ್ಟುವುದಿಲ್ಲ.
ಸೀತಾ, ಮಾಯಾ ಮೃಗವ ನೀನಿದ, ಮಾಯಾ ಮೃಗವ ನೀನಿದ, ಬಯಸಿದೆ ಏಕೆ ಇದ? ಮಾಯಾ ಮೃಗವ ನೀನಿದ, ಮಾಯಾ ಮೃಗವ ನೀನಿದ, ನಂಬಿ ಬಯಸಿದೆ ಏಕೆ ಇದ, ಮಾಯಾ ಮೃಗವ ನೀನಿದ. ದಾನವ ಮಾಯೇ ಸೀತಾ ಸೀತಾ ಸೀತಾ, ದಾನವ ಮಾಯೆ ಪ್ರೇಮ ಜಾಯೆ, ದಾನವ ಮಾಯೆ ಪ್ರೇಮ ಜಾಯೆ, ದಾನವ ಮಾಯೆ ಪ್ರೇಮ ಜಾಯೆ, ನಿಜವನರುವುದೇ ತಿಳಿಯೇ ಇದ, ನಿಜವನರುವುದೇ ತಿಳಿಯೇ ಇದ, ಮ ನಿಜವನು ಹರುವುದೇ ತಿಳಿಯೇ ಇದ, ನಿಜವನು ಹರುವುದೇ ತಿಳಿಯೇ ಇದ, ಮಾಯಾ ಮೃಗವ ನೀನಿದ, ಬಯಸಿದೆ ಏಕೆ ಇದ, ಮಾಯಾ ಮೃಗವ ನೀನಿದ, ಮೃಗವ ನೀನಿದ, ಮೃಗವ ನೀನಿದ. ಸೀತಾ, ಹಿಂದೆ ರಾವಣೇಶ್ವರನ ತಂಗಿಯಾದ ಶೂರ್ಪನಖಾ ದೇವಿಗೆ ನಾವು ಅಪಮಾನ ಮಾಡಿ ಕಳಿಸಿದ್ದೆವು. ಅವರು ನಮಗೆ ವಂಚಿಸಲು ಈ ಮಾಯಾಮೃಗದ ರೂಪದಲ್ಲಿ ಬಂದಿರುವರು. ಆದ್ದರಿಂದ ನೀನು ಇದನ್ನು ಇಷ್ಟಪಟ್ಟು ನೀನು ದುಃಖಕ್ಕೀಡಾಗದಲ್ಲದೆ ನಮ್ಮನ್ನು ದುಃಖಕ್ಕೀಡು ಮಾಡಬೇಡ. ಬೇಕಿದ್ದರೆ ಹೇಳು, ಆ ಹೇಮ ಸಾರಂಗದಲ್ಲಿರುವ ಆ ಚಂದ್ರನಲ್ಲಿರುವ ಹೇಮ ಸಾರಂಗವನ್ನು ತಂದು ಕೊಡುತ್ತೇನೆ.
ಸರಿ ಸರಿ, ಕಾಡಿನಲ್ಲಿ ಬಯಸಿದ ಒಂದು ಮೃಗವನ್ನು ತಂದು ಕೊಡಲು ಇಷ್ಟೊಂದು ಪರಿಕಲ್ಪನೆ, ಇನ್ನು ಚಂದ್ರನಲ್ಲಿರುವ ಹೇಮಸರಂಗವನ್ನು ತಂದು ಕೊಡುವಿರಾ? ಕೂಡದು ಕೂಡದು, ನನಗೆ ಆ ಮೃಗವೇ ಬೇಕು. ಆ ಮೃಗವನ್ನು ತಂದು ಕೊಡದಿದ್ದರೆ ನಾನು ಪ್ರಾಣತ್ಯಾಗ ಮಾಡುತ್ತೇನೆ.
ಸೀತಾ, ಈ ಉಸಿರೇ ಪ್ರಾಣ. ನೀನಿಲ್ಲದೆ ರಾಮನು ಬದುಕಬಲ್ಲನೆ? ಸರಿ, ನಿನ್ನಿಷ್ಟದಂತೆ ಆಗಲಿ. ಲಕ್ಷ್ಮಣ, ಲಕ್ಷ್ಮಣ,
ಅಣ್ಣ,
ಸೀತೆಯು ಆ ಮಾಯಾಮೃಗವನ್ನು ಇಷ್ಟಪಟ್ಟಿರುವಳು.
ಹಾಗಾದರೆ ನಾನೋಗಿ ಹಿಡಿದು ತರಲಿ ಅಣ್ಣ?
ಬೇಡ ಲಕ್ಷ್ಮಣ, ಬೇಡ. ಸತಿ ಇಷ್ಟಪಟ್ಟದ್ದನ್ನು ಪತಿಯಾದವನು ತಂದುಕೊಡಬೇಕಾದ ಅವನ ಕರ್ತವ್ಯ. ಆದ್ದರಿಂದ ನಾನೇ ಹೋಗುತ್ತೇನೆ. ಒಂದು ವೇಳೆ ಮಾಯಾಮೃಗವಾದರೆ ಅಲ್ಲೇ ಕೊಂದು ಬರುತ್ತೇನೆ. ಲಕ್ಷ್ಮಣ, ನಾನು ಹೋಗಿ ಬರುವವರೆಗೂ ನೀನು ಈ ಸ್ಥಳದಿಂದ ಕದಲಬಾರದು, ತಿಳಿಯಿತೆ?
ಅಣ್ಣ, ಹಾಗೇ ಆಗಲಿ ಅಣ್ಣ,
ಸೀತೆಯ ರಕ್ಷಣಾ ಭಾರ ನಿನ್ನದು.
ಹಾಗೇ ಆಗಲಿ ಅಣ್ಣ.
ಹಾ ಸೀತಾ, ಹಾ ಲಕ್ಷ್ಮಣ,
ಲಕ್ಷ್ಮಣ, ಅಲ್ಲಿ ಕೇಳಿದೆಯಾ? ಆರ್ಯಪುತ್ರನ ಆರ್ತ ಧ್ವನಿ ಅಂತ ಕೇಳಿ ಬರುತ್ತಿದೆ. ಹೋಗು ಲಕ್ಷ್ಮಣ, ಜಾಗೃತಿಯಾಗಿ ಹೋಗಿ ನೋಡು.
ಧ್ವನಿಯೇನೋ ಕೇಳಿ ಬಂತು ತಾಯಿ, ಆದರೆ ನನಗೆ ಅದರಲ್ಲಿ ನಂಬಿಕೆ ಸಾಲದು. ನೀವು ಭಯಪಡಬೇಡಿ.
ಲಕ್ಷ್ಮಣ, ನನ್ನ ಸ್ವಾಮಿಯು ಯಾವ ಅಪಾಯದಲ್ಲಿ ಸಿಕ್ಕಿರುವರೋ? ಹೋಗು ಲಕ್ಷ್ಮಣ, ಜಾಗೃತಿಯಾಗಿ ನಿಮ್ಮ ಅಣ್ಣನ ಕ್ಷೇಮವನ್ನು ನೋಡು.
ಇದೇನು ತಾಯಿ ನಿಮ್ಮ ಮಾತಿನ ಅರ್ಥ? ಜಗದೊಡೆಯನಾದ ಶ್ರೀರಾಮಚಂದ್ರನಿಗೆ ಅಪಾಯವೆಂದರೇನು? ಅದು ಅಲ್ಲದೆ ಅಣ್ಣನ ಬಳಿ ಧನುರ್ಬಾಣಗಳಿರುವು, ನೀವು ಹೆದರಬೇಡಿ.
ಹಾ ಸೀತಾ, ಹಾ ಲಕ್ಷ್ಮಣ.
ಲಕ್ಷ್ಮಣ, ಲಕ್ಷ್ಮಣ, ಅದು ನಿಮ್ಮ ಅಣ್ಣನ ಧ್ವನಿ ಅಲ್ಲದೆ ಬೇರೆ ಅಲ್ಲ. ಹೋಗು ಲಕ್ಷ್ಮಣ, ನಿಮ್ಮ ಅಣ್ಣನ ಕ್ಷೇಮವನ್ನು ನೋಡು. ಲಕ್ಷ್ಮಣ, ನಾನು ಎಷ್ಟು ವಿಧವಾಗಿ ಹೇಳಿದರೂ ನೀನು ಹೋಗದಿರುವುದನ್ನು ನೋಡಿದರೆ ನನ್ನ ಸ್ವಾಮಿಯು ಇಲ್ಲದಿರುವ ಸಮಯದಲ್ಲಿ ನನ್ನ ಮಾನಹರಣ ಮಾಡಲು ಯೋಚಿಸಿದಂತಿದೆ.
ಹಾ ರಾಮಚಂದ್ರ, ಹುರಿಯೋಳ್ ಕಾಸಿನ ಸೆರಳಿನ ತೆರದಿ ಕರ್ಣಯುಗವಂ ಇರಿಯುತ್ತಿರ್ಪ ಈ ಪುರುಷೋಕ್ತಿಯಂ ಕೇಳಿಯುಮ್ಮಿಗೆ ಹರಣವಂ ಪೋಗಿಲ್ಲ ಮಕಟ ಕಠಿಣವಿದೆಂತೋ.
ಏನು ಹೇಳಿದಿರಿ ತಾಯಿ? ನಿಮ್ಮ ಬಾಯಿಯಿಂದ ಈ ಮಾತುಗಳೇ? ನಿಮ್ಮನ್ನು ನಾನು ನನ್ನ ತಾಯಿಯಾದ ಸುಮಿತ್ರಾದೇವಿಗಿಂತಲೂ ಹೆಚ್ಚೆಂದು ಭಾವಿಸಿದ್ದೇನೆ. ಆಗಲಿ ತಾಯಿ, ಆಗಲಿ. ಅಣ್ಣನ ಆಜ್ಞೆಯನ್ನು ಮೀರಿದ ಶಾಪವು ಬಂದರೂ ಬರಲಿ, ನಾನು ಹೋಗುತ್ತೇನೆ. ಆದರೆ ನನ್ನದೊಂದು ಕೋರಿಕೆ ತಾಯಿ.
ಏನದು?
ನಾನಿಲ್ಲಿ ಸಪ್ತ ಋಷಿಗಳ ಆಜ್ಞೆಯನ್ನು ಬರೆದಿರುತ್ತೇನೆ. ನಾನಾಗಲಿ ಅಣ್ಣನಾಗಲಿ ಬರುವ ತನಕ ನೀವು ಈ ಸಪ್ತ ಋಷಿಗಳ ಆಜ್ಞೆಯನ್ನು ದಾಟಿ ಹೋಗಬಾರದು. ಇದೇ ನನ್ನ ಕೋರಿಕೆ ತಾಯಿ.
ಹಾಗೆ ಆಗಲಿ ಲಕ್ಷ್ಮಣ, ಬೇಗ ಹೋಗು, ನಿಮ್ಮ ಅಣ್ಣನ ಕ್ಷೇಮವನ್ನು ನೋಡು.